ತಂದೆ ತಾಯಿ ಸ್ವರೂಪರಾದ ಹಿರಿಯ ನಾಗರಿಕರೇ, ನಿಮ್ಮೆಲ್ಲರ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಹಿರಿಯ ನಾಗರಿಕರೇ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಕಷ್ಟಗಳಿಗೆ ಪರಿಹಾರ ಸಿಗಲಿ ಅನ್ನೋ ಉದ್ದೇಶಕ್ಕಾಗಿ ಈ ದಿನ ನಿಮ್ಮೆಲ್ಲರಿಗೂ ಉಪಯೋಗವಾಗುವಂಥ, ನಿಮ್ಮ ವೃತ್ತಿ ಜೀವನಕ್ಕೆ ವರದಾನವಾಗುವಂತಹ ಒಂದು ಪಿಂಚಣಿ ಯೋಜನೆ ಬಗ್ಗೆ ತಂದಿದ್ದೀನಿ. ಈ ಪಿಂಚಣಿ ಯೋಜನೆಯ ಬಗ್ಗೆ ಪ್ರತಿಯೊಬ್ಬರೂ ತಿಳ್ಕೊಳ್ಳಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಈ ಪಿಂಚಣಿ ಯೋಜನೆ ಬಗ್ಗೆ ಹೇಳುವುದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಒಳ್ಳೆ ವಿಷಯಗಳು ಪ್ರತಿಯೊಬ್ಬರೂ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಸ್ನೇಹಿತರೆ, ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಸುಮಾರು ಒಂದು ಫಾರ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಜನ ಹಿರಿಯ ನಾಗರಿಕರಿದ್ದಾರೆ. ನಿಮ್ಮ ವಯಸ್ಸಿನಲ್ಲಿ ನೀವು ದುಡಿಮೆ ಮಾಡಿ ಈ ದೇಶವನ್ನು ಕಟ್ತೀರಿ. ಮಕ್ಕಳು ಮರಿ, ವಿದ್ಯಾಭ್ಯಾಸ, ಮನೆ ಅಂತ ಹೇಳಿ ತಮ್ಮ ಜೀವನವನ್ನು ಸೇವಿಸಿರ್ತೀರಿ. ಹಿರಿಯ ನಾಗರಿಕರಾದ ಮೇಲೆ ಪ್ರತಿಯೊಬ್ಬರ ನಿರ್ಲಕ್ಷ್ಯ ಆಗತ್ತೆ. ಪ್ರತಿಯೊಂದು ಆರ್ಥಿಕ ಪರಿಸ್ಥಿತಿಗೆ ಹಣಕ್ಕಾಗಿ ಬೇರೆಯವರಿಗೆ ಆಶ್ರಯಿಸಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಹಿರಿಯ ನಾಗರಿಕರಿಗೆ ವಯೋಸಹಜ ಕಾಯಿಲೆ ಸಮಯದಲ್ಲಿ ಟ್ರೀಟ್ಮೆಂಟಿಗೆ ಏನಕ್ಕಾದರೂ ಹಣ ಬೇಕಾಗತ್ತೆ. ಇಂಥ ಸಮಯದಲ್ಲಿ ಬೇರೆಯವರ ಎದುರುಗಡೆ ಕೇಳೋದಕ್ಕಿಂತ ಸರ್ಕಾರವೇ ನಿಮಗೆ ಒಳ್ಳೆಯದಾಗುವಂಥ ಯೋಜನೆಗಳನ್ನು ತರಬೇಕು. ಅಂತಹ ಒಂದು ಯೋಜನೆಯನ್ನು ತಮ್ಮ ಮುಂದೆ ತಂದಿದ್ದೀನಿ. ಆ ಯೋಜನೆ ನೀವೆಲ್ಲರೂ ಇದರ ಉಪಯೋಗ ಆಲ್ರೆಡಿ ಪಡಿತಾ ಇರ್ಬೋದು. ಯಾರ್ಯಾರು ಪಡಿತಾ ಇಲ್ಲ ಅವರು ಇದರ ಉಪಯೋಗವನ್ನು ದಯವಿಟ್ಟು ಪಡ್ಕೊಳ್ಳಿ. ಸರ್ಕಾರ ತಂದಿರುವಂಥ ಸಂಧ್ಯಾ ಸುರಕ್ಷಾ ಅಂತ ಒಂದು ಪಿಂಚಣಿ ಯೋಜನೆ. ಈ ಪಿಂಚಣಿ ಯೋಜನೆಯ ವಿವರವನ್ನು ಈಗ ತಿಳಿಸ್ತಾ ಹೋಗ್ತೀನಿ. ಹಿರಿಯ ನಾಗರಿಕರು ಚೆನ್ನಾಗಿದ್ದರೆ ಈ ದೇಶ ಸುಭಿಕ್ಷವಾಗಿರುತ್ತೆ. ಹಿರಿಯ ನಾಗರಿಕರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಸರ್ಕಾರಗಳು ಈ ಸಂಧ್ಯಾ ಸುರಕ್ಷಾ ಯೋಜನೆ ಅಂತ ಒಂದು ಪಿಂಚಣಿ ಯೋಜನೆಯನ್ನು ತಂದಿದ್ದಾರೆ. ಇದು ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟ ಹಿರಿಯ ಜೀವಗಳಿಗೆ ಆರ್ಥಿಕ ಕಷ್ಟಕ್ಕೆ ಪಾರು ಮಾಡುವ ಉದ್ದೇಶಕ್ಕಾಗಿ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಇದು ಎರಡು ಸಾವಿರದ ಏಳರಲ್ಲೇ ಜಾರಿ ಬಂದಿದೆ. ಕೆಲವೊಂದು ಜನ ಇದರ ಉಪಯೋಗವನ್ನು ಪಡ್ಕೊಂಡಿರ್ಬೋದು. ಯಾರ್ಯಾರು ಪಡ್ಕೊಂಡಿಲ್ಲ ಅವರು ಈ ಇದರ ಉಪಯೋಗ ಪಡ್ಕೊಳ್ಳಿ. ಯಾರ್ಯಾರು ಪಡ್ಕೊಬೋದು? ಸಣ್ಣ ರೈತರು, ಅತಿ ಸಣ್ಣ ರೈತರು, ಕೃಷಿ ಕಾರ್ಮಿಕರು, ನೇಕಾರರು, ಮೀನುಗಾರರು ಮತ್ತು ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವಂಥ ಜನರು ಇದರ ಉಪಯೋಗವನ್ನು ಪಡ್ಕೊಬೋದು. ಈ pension ಪ್ಲಾನ್ನ ಯೂಸ್ ಪಡ್ಕೊಬೋದು. ಏನು ಕಂಡೀಷನ್ ಇದೆ ಅಂದರೆ, ಪತಿ ಪತ್ನಿಯರ ವಾರ್ಷಿಕ ಆದಾಯ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕು. ಫಲಾನುಭವಿಗಳಲ್ಲಿ ಜಾಸ್ತಿ ಹಣವನ್ನು ಬ್ಯಾಂಕಲ್ಲಿ ಎಫ್ ಡಿಯನ್ನು ಇಟ್ಟಿರಬಾರ್ದು. ಹತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಎಫ್ ಡಿ ಠೇವಣಿ ಇರಬಾರ್ದು.
ಮತ್ತು ಯಾವುದೇ ರೀತಿಯ ಪಿಂಚಣಿ ಯೋಜನೆ, ಸಾಮಾಜಿಕ ಭದ್ರತೆ ಪಿಂಚಣಿ ಯೋಜನೆ ಅಂದರೆ ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ಬೋದು, ಅಸಂಘಟಿತ ವಲಯ, ಇ ಪಿ ಎಫ್ ಒ, ಯಾವುದೇ ಪಿಂಚಣಿ ಯೋಜನೆಯ ಫಲವನ್ನು ಪಡಿತಾ ಇರಬಾರ್ದು. ಗಂಡು ಮಕ್ಕಳಿದ್ರೂ ಕೂಡ, ಎರಡು ಜನ ಗಂಡು ಮಕ್ಕಳಿದ್ರೂ ಕೂಡ ಅವರು ಇವರಿಗೆ ಯಾವುದೇ ರೀತಿ ಆರ್ಥಿಕ ಸಹಾಯ ಮಾಡ್ದೇ ಇರೋ ಇದ್ದವರು ಅಂಥವರಿಗೆ ಇದು ತುಂಬ ಉಪಯುಕ್ತ ಆಗತ್ತೆ. ಈ ಯೋಜನೆಯ ನ ಹೇಗೆ ಪಡೆಯೋದು, ಏನೇನು ಬೇಕು ಅನ್ನೋದ್ರ ಬಗ್ಗೆ ನೋಡೋದಾದರೆ, ನಿಮ್ಮ ವಾಸ ದೃಢೀಕರಣ ಪತ್ರವನ್ನು ರೆಡಿ ಮಾಡ್ಕೊಳ್ಳಿ. ವಾಸ ದೃಢೀಕರಣದ ಪತ್ರದ ಜೊತೆಯಲ್ಲಿ ನಿಮ್ಮ ವಯಸ್ಸಿನ ದೃಢೀಕರಣ ಪತ್ರ, ವಯಸ್ಸಿನ ದೃಢೀಕರಣ ಪತ್ರ, S L C marks card ಇರ್ಬೋದು, ಟಿ ಸಿ ಇರ್ಬೋದು, ನಿಮ್ಮ ಆಧಾರ್ ಕಾರ್ಡು ಎಲ್ಲವೂ ಸೇರಿ ಬರುತ್ತೆ. ಅದ್ರ ಜೊತೆ ನೀವು ಯಾವ ಬ್ಯಾಂಕಿಗೆ ನಿಮ್ಮ ಪಿಂಚಣಿ ಹೋಗಬೇಕು ಅಂತ ಅದಕ್ಕೆ ಬ್ಯಾಂಕು ಅಥವಾ ಪೋಸ್ಟ್ ಆಫೀಸ್ ಪಾಸ್ಬುಕ್ಕನ್ನು ಲಗತ್ತು ಮಾಡಬೇಕು, ಪಡಿತರ ಚೀಟಿ ನಂಬರನ್ನು ಲಗತ್ತು ಮಾಡಬೇಕು. ಅದ್ರ ಜೊತೆಯಲ್ಲಿ ಆಧಾರ್ ಕಾರ್ಡ್ ನಂಬರನ್ನು ಕೊಡಬೇಕು. ಈ ಪಿಂಚಣಿ ಮೊತ್ತ ಎಷ್ಟು ಅಂದರೆ ಸಾವಿರದ ಇನ್ನೂರು ರೂಪಾಯಿ. ಅರ್ಜಿದಾರರು ನೀವೇನಿದ್ದೀರಿ, ನೀವು ವಾಸ ಮಾಡ್ತಾ ಇರೋಂಥ ವ್ಯಾಪ್ತಿಯಲ್ಲಿ ಬರುವಂಥ ಅಟಲ್ ಜನಸ್ನೇಹಿ ಕೇಂದ್ರದ ಮೂಲಕ ಅರ್ಜಿಯನ್ನು ಸಲ್ಲಿಸಿ ಇದರ ಉಪಯೋಗವನ್ನು ಪಡ್ಕೊಬೋದು. ಸ್ನೇಹಿತರೆ, ಸಾವಿರದ ಇನ್ನೂರು ರೂಪಾಯಿ ಯಾವುದಕ್ಕೂ ಸಾಕಾಗಲ್ಲ. ಈಗಿನ ಬೆಲೆ ಏರಿಕೆಯ ಸಮಯದಲ್ಲಿ ಮೆಡಿಷನ್ಗಳು ಪ್ರತಿಯೊಂದಕ್ಕೂ ಸಾವಿರದ ಇನ್ನೂರು ರೂಪಾಯಿ ಯಾವುದೇ ಕಾರಣಕ್ಕೂ ಸಾಕಾಗಲ್ಲ. ಸರ್ಕಾರಗಳು ಈ ಪಿಂಚಣಿ ಯೋಜನೆಯಲ್ಲಿ ಕನಿಷ್ಠ ಒಂದು ಮೂರು ಸಾವಿರಕ್ಕಿಂತ ಹೆಚ್ಚು ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ಈ ಪಿಂಚಣಿ ಯೋಜನೆಗಳಿಂದ ಹಿರಿಯ ಜೀವಗಳ ಆರ್ಥಿಕ ಸಮಸ್ಯೆಗಳು ಪರಿಹಾರಕ್ಕೆ ತುಂಬ ಉಪಯೋಗ ಆಗತ್ತೆ. ಸರ್ಕಾರಗಳು ಈ ಬಗ್ಗೆ ಗಮನಹರಿಸಿ ದಯವಿಟ್ಟು ಈ ಪಿಂಚಣಿ ಯೋಜನೆಯಲ್ಲಿ ಸಾವಿರದ ಇನ್ನೂರು ರೂಪಾಯಿ ಇದ್ದಂಥ ಸಂಧ್ಯಾ ಸುರಕ್ಷಾ ಪಿಂಚಣಿಯನ್ನು ಮೂರು ಸಾವಿರಕ್ಕಿಂತ ಮೇಲ್ಪಟ್ಟು ಮಾಡಿ ಅವರ ಉಪಯೋಗವನ್ನು ಹಿರಿಯ ನಾಗರಿಕರು ಪಡೆಯುವಂತೆ ಮಾಡಬೇಕು. ಅದ್ರ ಜೊತೆಯಲ್ಲಿ ಹಿರಿಯ ನಾಗರಿಕರಿಗೆ ಏನಿದೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮತ್ತು ಬೇರೆ ಸರ್ಕಾರ ಅನುದಾನ ನೀಡುವಂಥ ಆಸ್ಪತ್ರೆಗಳಲ್ಲಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಉಚಿತ ಚಿಕಿತ್ಸೆ ವ್ಯವಸ್ಥೆ, cashless treatment ವ್ಯವಸ್ಥೆಯನ್ನು ಮಾಡಬೇಕು. ಇದರಿಂದ ಎಷ್ಟು ವಯೋಸಹಜ ಕಾಯಿಲೆಗಳಿಗೆ ತುಂಬ ಉಪಯೋಗ ಆಗುತ್ತೆ. ಅದ್ರ ಜೊತೆ ಹಿರಿಯ ನಾಗರಿಕರಿಗೆ ಬಸ್ಗಳಲ್ಲಿ ಫ್ರೀ ಓಡಾಟಕ್ಕೆ ಅವಕಾಶಗಳನ್ನು ಮಾಡಿಕೊಡ್ಬೇಕು. ಹಿರಿಯ ನಾಗರಿಕರನ್ನ ನಾವು ಚೆನ್ನಾಗಿ ನೋಡ್ಕೊಬೇಕು ಅಂತ ಕೇಳ್ಕೊಂತ, ಯಾರ್ಯಾರು ಹಿರಿಯ ನಾಗರಿಕರಿದ್ರಿ ಇದರ ಉಪಯೋಗ ಪಡ್ಕೊಂಡಿಲ್ಲ, ದಯವಿಟ್ಟು ಇದರ ಉಪಯೋಗ ಪಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ.